ಪಕ್ಷ ಕಾರ್ಯಕರ್ತರು ತಮಗೆ ನಾಳೆ ಬರುವಂತ ದಿನಗಳಲ್ಲಿ ಸಾರ್ವಜನಿಕ ತಮಗೆ ಪಕ್ಕ ಸರ್ಕಾರ ತಕ್ಕ ಪಾಠ ಕಲಿಸರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ದಿನ ನಮ್ಮನ್ನು ಕರೆಸಿ ಈ ಒಂದು ವೇದಿಕೆ ಮುಖಾಂತರ ಯಾರು ಮಾತಾಡಲಿಕ್ಕೆ ಅವಕಾಶ ಕೊಡ್ತಾ ಎಲ್ಲರಿಗೆ ಒಂದು ನನಗೆ ಎಲ್ಲ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನು ಕೈಗೊಂಡಿದ್ದಾರೆ. ಯಾವ ಭಾರತ್ ಜೋಡೋ ಯಾತ್ರೆ ಆಯಿತು. ಈ ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನ ಪೂರ್ವದಿಂದ ಪಶ್ಚಿಮ ರಾಜ್ಯಗಳಿಗೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿದರು. ಮೊದಲ ದಕ್ಷಿಣದಿಂದ ಉತ್ತರಕ್ಕೆ ಬಂದರು, ಈ ಪೂರ್ವದಿಂದ ಪಶ್ಚಿಮಕ್ಕೆ ಪಾದಯಾತ್ರೆ, ಬಸ್ ಯಾತ್ರೆಯನ್ನು ಹಾಕಿ ಸುಮಾರು 6,000 ಕಿಲೋಮೀಟರ್ ಯಾತ್ರೆ ಹಾಕಿಕೊಂಡಿದ್ದಾರೆ. ಅನೇಕ ಧರ್ಮ, ಅನೇಕ ಜಾತಿ, ಅನೇಕ ವರ್ಗಗಳು ಈ ದೇಶದಲ್ಲಿದ್ದಾಗ ಎಲ್ಲರ ಒಂದಾಗಿ ಹೋಗ್ಬೇಕು, ಮನಸ್ಸುಗಳ ಮುರಿಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಭಾರತ್ ಜೋಡೋ ಯಾತ್ರೆಯನ್ನ ಕೈಗೊಂಡರು. ಇವತ್ತು ಕೂಡ ಅದೇ ತರ ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಆದ್ರೆ ಇವತ್ತು ಮೋದಿಯವರು ಈ ಸರ್ಕಾರ ಎಂದೂ ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಂಡಿಲ್ಲ ಅಂತ ನಾವು ಅನಿಸ್ತದೆ. ಮುಸ್ಲಿಂ ಧರ್ಮ, ಕ್ರೈಸ್ತ ಧರ್ಮ ಇವೆಲ್ಲ ಒಡೆದಾಡತಕ್ಕಂಥ ರೀತಿ ಇವತ್ತು ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಪಾದಯಾತ್ರೆ ಕೈಗೊಂಡಾಗ ನಿಮಗೇನಾಗಬೇಕಾಗಿತ್ತು? ನಿಮಗೆ ತೊಂದರೆ ಆಯ್ತಾ? ಇವತ್ತು ನ್ಯಾಯಕ್ಕೋಸ್ಕರ, ಭಾರತವನ್ನ ಒಂದುಗೂಡೋದಕ್ಕೋಸ್ಕರ ಇವತ್ತು ಅವರು ಯಾತ್ರೆ ಮಾಡ್ತಿದ್ದಾರೆ. ಆ ಯಾತ್ರೆಯಲ್ಲಿ ಇವತ್ತು ಅವರು ಬರುವಾಗ ಕಲ್ಲು ತೂರಾಟ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಆಸಾಂನಲ್ಲಿ ಯಾರು ಭಾರತ್ ಜೋಡೋ ಯಾತ್ರೆಯಲ್ಲಿ ಭಾಗವಹಿಸ್ತಕ್ಕಂಥ ಕೆಲಸ ಮಾಡ್ತಾರ ಅವ್ರಿಗೆಲ್ಲರಿಗೂ ಕೂಡ ಪ್ರಕರಣಗಳು ದಾಖಲು ಮಾಡಿ ಕೇಸ್ಗಳನ್ನ ಹಾಕ್ತಕ್ಕಂಥ ಕೆಲಸ ಇವತ್ತು ಅಸ್ಸಾಂ ಸರ್ಕಾರ ಮಾಡ್ತದೆ. ಎಲ್ಲ ಕಡೆ ಹೋದ ಕಡೆ ಎಲ್ಲ ಎಲ್ಲ ದೇವಾಲಯಗಳಿಗೆ ಭೇಟಿ ಕೊಡ್ತಾರೆ. ನಿನ್ನೆ ಕೂಡ ಅಸ್ಸಾಂನಲ್ಲಿ ದೇವಾಲಯಕ್ಕೆ ಹೋದಾಗ ಆ ದೇವಾಲಯದಲ್ಲಿ ಹೋಗ್ತಕ್ಕಂಥ ತಡೆಹಿಡಿದ ಕೆಲಸವನ್ನು ಮಾಡಿದಂಥವರು ಇವರು ಧರ್ಮದ್ರೋಹಿಗಳ, ದೇಶದ್ರೋಹಿಗಳ, ದೇವರಿಗೆ ದ್ರೋಹ ಮಾಡ್ಲಕ್ಕಂತಾರ ಅಂತಕ್ಕಂಥ ತಿಳ್ತಾರೆ. ಯಾಕಂದ್ರೆ ಅವ್ರು ಯಾವಾಗಲೂ ಯಾವ ಮಾನವತೆಯ ಮೌಲ್ಯಗಳವ, ಯಾವ ಮಾನವೀಯತೆಯ ವಿರೋಧಿ ಕೆಲಸಗಳನ್ನೇ ಮಾಡ್ತಾ ಹೋಗ್ತಾ ಎಂದೂ ಕೂಡ ಅವರು ಮಾನವ ಧರ್ಮದ ಪ್ರಕಾರ ಕೆಲಸ ಮಾಡ್ಲಿಕ್ಕಿಲ್ಲ.
ಕಷ್ಟಗಳು ಕಾಣ್ತಾ ಇಲ್ಲ ನಿಮ್ಗ, ಮಹಿಳೆಯರ ಕಷ್ಟಗಳು ನಾವು ಕಾಣ್ತಾ ಇಲ್ಲ, ನಿರುದ್ಯೋಗಿಗಳ ಕಷ್ಟಗಳು ಕಾಣ್ತಾ ಇಲ್ಲ. ನಿಮ್ಗೂ ಬೇಕಾಗಿದ್ದು ಬರೀ ಜಾತಿ ಜಾತಿಗೆ ಜಗಳ ಹಚ್ಚೋದು, ನೀವು ಮತ ತಗೋದು, ನೀವು ಎಲೆಕ್ಷನ್ ದಲ್ಲಿ ಆರಿಸಿ ಬರೋದು. ಇದೇ ತರ ನೀವು ಮಾಡ್ತಾ ಇದ್ದೀರಿ. ಇದೇ.
ಭಟ್ಲ ಅವರು ಹೇಳಿದ್ರು, ಏನ್ ಮಾಡ್ತಾರೆ ಬಿಜೆಪಿ ಸರ್ಕಾರದವರು ಅಂದ್ರೆ ನಮ್ಮ ವಿರುದ್ಧ ಮಾಡೋದು ಏನಿಲ್ಲ. ನಾವು ಜೋಡಿಸ್ಲಕ್ ಹೋಗ್ತೀವಿ, ಅವರು ಒಡ್ಲಕ್ ಹೋಗ್ತಾರೆ. ಬಿಜೆಪಿ ಸರ್ಕಾರ ಮಾಡೋದೇ ಇದು, ಮತ್ತೇನು ಮಾಡಲ್ಲ. ಮೋದಿ ಸರ್ಕಾರ ಬಂದಾಗ ನೋಡ್ರಿ, ಜಾತಿ ಜಾತಿ ನಡುವೆ ಹೊಡೆದಾಟ, ಪಕ್ಷ ಪಕ್ಷ ನಡುವೆ ಹೊಡೆದಾಟ. ಅಸ್ಸಾಂನಲ್ಲಿ ಎಲ್ಲರೂ ಒಗ್ಗೂಡಿಸ್ಬೇಕು, ಭಾರತ್ ಜೋಡೋ ಯಾತ್ರೆ ಕಟ್ಟಬೇಕು, ಎಲ್ಲರೂ ಒಂದಾಗಿರ್ಬೇಕು, ಒಂದ್ ಪಕ್ಷ ಸಂಘಟನೆ ಮಾಡ್ಬೇಕು, ನಾವು ಪಕ್ಷಕ್ಕೆ ತರ್ಬೇಕಂತೇಳಿ ರಾಹುಲ್ ಗಾಂಧಿ ಅವರು ಮಾಡ್ಲಿಕ್ಕತ್ತಾರ. ಆದ್ರೆ ಅವರು ಪಾದಯಾತ್ರೆ ಮಾಡಾಗ ಅವರು ಬಿಜೆಪಿ ಕಾರ್ಯಕರ್ತರ ಅಟ್ಯಾಕ್ ಮಾಡಿ ಅವ್ರು ಕಲ್ಲು ತೂರಾಟ ಮಾಡೋದು ಅವಶ್ಯಕತೆ ಏನಾದ್ರು ಏನಿತ್ತು? ಆದ್ರೆ ಅವ್ರು ಮಾಡಿದ್ರೆ ನಾವು ಸುಮ್ ಕೊಡ್ಬೇಕಾ? ಹೌದಲ್ರಿ? ಎಲ್ಲಿ ನೋಡ್ರಿ ಬಿಜೆಪಿ ಕಾರ್ಯಕರ್ತರು ಏನ್ ಮಾಡ್ತಾರೆ? ನಮ್ಮ ವಿರುದ್ಧ ಎತ್ತಿ ಕಟ್ಟ ಬಂದ್ರೆ ಏನು ಮಾಡಕ್ಕಾಗಲ್ಲ, ಸುಳ್ಳು ಭರವಸೆಗಳು ಕೊಡ್ತಾರೆ. ಅವ್ರು ಭಯ ಆಗ್ಬಿಟ್ರು, ಭಾರತ್ ಜೋಡ್ ಮಾಡಿದ್ರೆ ಅಂತ ಕಾಂಗ್ರೆಸ್ ಪಕ್ಷ MP election ಗೆಲ್ತಾರೆ ಅನ್ನೋದು ಅವ್ರಿಗೆ ಇದಾಗ್ಬಿಟ್ಟದೆ. ಅದಕ್ಕೆ ಇಂಥವೆಲ್ಲ ಸುಳ್ಳಾಟ ಇದು ಮಾಡ್ಲಿಕ್ಕತ್ತಾರ. ಅವರು ಏನ್ ಮಾಡಕ್ ಸಾಧ್ಯ ಇಲ್ಲ, ಬರೀ ಅವ್ರ ಭರವಸೆಗಳು ಕೊಟ್ರು. ಈಗ ತಾನೇ ಹೇಳಿದ್ರು ಬಸವರೆಡ್ಡಿ ಅಣ್ಣವ್ರು, ಕಪ್ಪಣ ತಂದು ಹಾಕ್ತೀವಂದ್ರು, ಏನೂ ಆಗ್ಲಿಲ್ಲ. ಅಕೌಂಟಿಗೆ 15 ಲಕ್ಷ ಹಾಕ್ತೀವಂದ್ರು, ಏನೂ ಮಾಡ್ಲಿಲ್ಲ. GST ತಂದ್ರು, ಎಲ್ಲರೂ ಕಸ್ಕೊಂಡ್ರು ನಮ್ದು. ಆದ್ರೆ ಈಗೇನು ನಾವು ಕೊಟ್ಟಂತ ಗ್ಯಾರಂಟಿಗಳು ಕಾನೂನು ಕಾರ್ಯರೂಪಕ್ಕೆ ಬಂದವು. ಗೃಹಲಕ್ಷ್ಮಿ ಆಗಿರ್ಬೋದು, ವಿದ್ಯುತ್ ಆಗಿರ್ಬೋದು. ಈಗ ತಾನೇ ಬಸ್ನಾಗ ಹೋಗ ಮಹಿಳೆಯರು ಚಪ್ಪಾಳೆ ಹೊಡೆದ್ರು ನಮ್ಮ ಮಾತು ಕೇಳಿ. ಅದ ಯಾಕಂದ್ರೆ ಫ್ರೀ ಬಸ್ ಕೊಟ್ರು, ವಿದ್ಯುತ್ ಕೊಟ್ಟರು. ಇವೆಲ್ಲ ನೋಡಿ ಅವ್ರು ಭಯ ಆಗ್ಲಿಕ್ಕತ್ತು. ಮುಂದೆ ಏನ್ ಸರ್ಕಾರ ನಮ್ಮನ್ನು ಬಿಡಿಸ್ತಾರೋ ಏನೋ, MP election ಗೆಲ್ತಾರೋ ಏನೋ, ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗ್ತಾರೋ ಏನೋ ಅಂತೇಳಿ ಇವೆಲ್ಲ ಮಾಡಿ ಅಲ್ಲಿ ಹೋಗಿ ನಮ್ಗೆ ರಾಹುಲ್ ಗಾಂಧಿ ತಡೆಗಟ್ಟಬೇಕು, ಅದು ಮಾಡ್ಬೇಕು, ಅವ್ರಿಗೆ ಅಟ್ಯಾಕ್ ಮಾಡ್ಬೇಕು, ಕಲ್ಲು ತೂರಾಟ ಮಾಡ್ತಾರೆ ಯಾರಾರ.
ಸಹನೆ ಆಗ್ತಾ ಇಲ್ಲ. ಯಾಕಪ್ಪ ಅಂದ್ರೆ ಹಿಂದಕ್ಕೆ ಮಾಡಿದ ಅಷ್ಟೇ ಭಾರಿ ಜನಸಂಖ್ಯೆ ಲಕ್ಷಾನುಗಟ್ಟಲೆ ಕರೆದು ಈಗೆಲ್ಲ ನಮ್ಮ ಕರ್ನಾಟಕದಲ್ಲಿ ಅಲ್ಲೆಲ್ಲ ನಾವು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಕ್ಕೆ ಅವ್ರಿಗೆ ಹೊಟ್ಟೆ ಕಿಚ್ಚ ಆಗ್ಯದ, ಸಹನ ಆಗ್ತಾ ಇಲ್ಲ. ಅವ್ರು ಈಗಾಗಲೇ ಹೇಳ್ದಂಗೆ ಸೋಲು ಒಪ್ಕೊಂಡಿದ್ದಾರೆ. ಯಾಕಂದ್ರೆ ಸೋಲು ಒಪ್ಕೊಂಡು ಮನುಷ್ಯನೇ ಇಂಥವೆಲ್ಲ ಮಾಡ್ತಾನೆ. ದುಡಿಯೋ ಮನುಷ್ಯ ಮನೆ ಕುಂತ ಎಂದೂ ಮಾಡೋದು, ಈಗ ಹೆಂಗಿದ್ರು ಗೆದ್ದ ಅಂತ ಆರಾಮ್ ಇರ್ತಾರೆ. ಕೈಲಾಗಲಾರ್ದವ್ರೆ ಇದ್ರ ಮೇಲೆ ಎಗರಾಡೋದು. ಅಸ್ಸಾಂದಾಗ ಇದು ಮಾಡೋದು ಅವಸರ ಏನಿತ್ತು? ರಾಹುಲ್ ಗಾಂಧಿ ಹೋಗ್ತಿದ್ದ ಬರ್ತಿದ್ದ, ನಿಮ್ಗೇನಾಗ್ತಿತ್ತು? ಅವ್ರಿಗೆ ಬ್ಯಾನೆ ಆಗ್ಲಕತ್ತದ. ಇದು ನಮ್ಮ ಮಂದಿ ಜನ ಕಾಂಗ್ರೆಸ್ ಮಂದಿ ಕಲಿಯೋದು, ರಾಹುಲ್ ಗಾಂಧಿ ಜನಪ್ರಿಯತೆ ಇದೆಲ್ಲ ನೋಡಿದಾಗ ಹಿಂದಕ್ಕೆ 3,000 ಮಾಡ್ಯಾರ, 6,000 ಮಾಡ್ಲಕತ್ತಾರ ಅಂದ್ರೆ ಮುಂದೆ ನಮಗೆ ಪಾರ್ಲಿಮೆಂಟ್ ಎಲೆಕ್ಷನ್ದಾಗ ಹಿನ್ನಡೆ ಆಗೋದು ಗಟ್ಟಿ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದು ಗಟ್ಟಿ ಅಂತ ಅವ್ರ ಮನ್ಸಿಗೆ ಖಾತ್ರಿ ಆಗ್ಯದ. ಅದಕ್ಕೆ ಅವ್ರ ರೀತಿ ಮಾಡ್ಲಕತ್ತಾರ. ಅವ್ರು ಮಾಡಿದ್ರೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಏನೂ ಆಗೋದಿಲ್ಲ. ಇಂಥ ಸುಮಾರು ಮಂದಿ RSS BJP ಇವ್ರು ಯಾರೇ ವಿಶ್ವ ಹಿಂದೂ ಪರಿಷತ್ ಇವ್ರು ಯಾರು ಏನು ಮಾಡಿದ್ರೆ ಆಗೋದಿಲ್ಲ. ಆನೆ ಹೋಗೋ ಕಾಲಕ್ಕೆ ನಾಯಿ ಬೊಗಳಿದಂಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಹೋಗೋ ಕಾಲಕ್ಕೆ ಯಾರು ಇವ್ರು ಯಾರು ಅಡ್ಡ ಬಂದ್ರೆ ಏನಾಗೋದಿಲ್ಲ. ಜನರು ನಮ್ಮ ಸಂಗಟ ಅರ. ಯಾಕಂದ್ರೆ ಸುಳ್ಳು ಹೇಳೋ ಸರ್ಕಾರ ನಮ್ದಲ್ಲ. ಬರೇ ಮೋದಿಯವ್ರು ಹಿಂದೆ ಸುಳ್ಳು ಹೇಳಿದ್ರು, ಈಗಾಗಲೇ ಹೇಳಿದಂಗೆ ರೊಕ್ಕದಿರ್ಬೋದು, ನೌಕರಿ ಇರ್ಬೋದು, ಎಲ್ಲ ಸುಳ್ಳು ಹೇಳಿದ್ರೆ ಜನರಿಗೆ ಗುರ್ತಾಗ್ಯದ. ಆದ್ರೆ ನಮ್ಮ ಸರ್ಕಾರ ಹಂಗಲ್ಲ. ಬಸವಣ್ಣವ್ರು ಹೇಳಿದಂಗೆ ನುಡ್ದಂಗೆ ನಡೆದೀವಿ. 5 ಗ್ಯಾರಂಟಿ ನಾವು ಮಾಡಿ ತೋರಿಸಿದ್ವಿ. ಈಗ ಮಂಜುಳಾ ಹೇಳಿದ್ಲು, ಈಗ ಉಳಿದುದು ಒಂದಿದ್ದು ಮೊನ್ನೆ 12 ತಾರೀಕ ಯುವಕ ಮಿತ್ರರಿಗೆ ಎಲ್ಲರಿಗೂ ನೌಕರಿ ಕೊಡಿಸ್ತಂತ ಸುಳ್ಳು ಹೇಳಿದ. ಆದ್ರೆ ನಮ್ಮವರು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರದವರು ಯುವಕರಿಗೆ 3,000 ಮತ್ತು 1,500 ಮೊನ್ನೆ 12ನೇ ತಾರೀಕಿನಿಂದ ಬಿಡುಗಡೆ ಮಾಡಿದ್ದಾರೆ. ಅವ್ರಿಗೇನೋ ಇಷ್ಟೇನೇನಿತ್ತು ಯುವಕರು ನಮ್ಮ ಕಡೆ ಅಂತ, ಅದು ಏನಿಲ್ಲ. ಯುವಕರಿಗೆ ತಿಳುವಳಿಕೆ ಆಗ್ಯದ.
ಯಾವ ಸರ್ಕಾರ ಇದ್ರೆ ಚಲೋ ಅಂಬೋದು ಅವರಿಗೂ ಗೊತ್ತಾಗ್ಯದ, ಅವ್ರ ಕನಸು ನನಸಾಗೋದಿಲ್ಲ. ಎಷ್ಟೊತ್ತಿದ್ರು ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ತದ. ಈ ರೀತಿ ಅವರು ರಾಹುಲ್ ಗಾಂಧಿ ಹಿಂಗೆ ಬಸ್ಸಿಗೆ ಅಡ್ಡ ಮಾಡಿ ಇದು ಮಾಡಿದ್ರೆ ಏನಾಗೋದಿಲ್ಲ.